ಇಂಚ ಉಂಡು. ಬೆಂಗಳೂರಿನ ಇಂದಿರಾನಗರಡು ಸ್ವಂತ ಬೇಲೆ ಮಲ್ತೊಂದುಪ್ಪುನ ಮೊಗಲು ಜನವರಿ 26, 1968ರ ಉಡುಪಿ ಜಿಲ್ಲೆಡು ಪುಟ್ಟುದೆರ್. ಉಡುಪಿಯ ಮಹಾತ್ಮ ಗಾಂಧಿ ಕಾಲೇಜಿಡು ವಿಜ್ಞಾನ ಪದವಿ ಪಡೆದಿನ ಮೊಗಲು ಸಂಗೀತ, ಸಾಹಿತ್ಯ ಹಾಗೂ ವಿಮರ್ಶೆಡು ಮಸ್ತ್ ಆಸಕ್ತಿ ಹೊಂದುದೆರ್. ilesa the voice of ocean ಸಂಸ್ಥೆ ಕಟ್ಟುದು ಕರ್ನಾಟಕದ ವಿವಿಧ ಭಾಷೆತ ಹಾಡುಗಳನ್ನು ಸಂಯೋಜನೆ ಮಲ್ತುದು ಪುಸ ಪುಸ ಹಾಡುಗಾರರಿಗೆ ಅವಕಾಶ ಕಲ್ಪಿಸೊಂದುಲ್ಲೆರ್. ಸುಮಾರು 42 ದೇಶಗಳು ಈ ಸಂಸ್ಥೆನ ವಿಸ್ತರಿಸುದು ದೇಶ ವಿದೇಶಗಳ ಸಾಹಿತಿಗಳಿಗೆ ಪ್ರೋತ್ಸಾಹ ನೀಡೊಂದುಲ್ಲೆರ್. ಖ್ಯಾತ ಚಲನಚಿತ್ರ ಸಂಗೀತ ನಿರ್ದೇಶಕರಾತಿನ ವಿ ಮನೋಹರ್ ಸಾರಥ್ಯಡು ಕರ್ನಾಟಕದ ವಿವಿಧ ಭಾಷೆಗಳಾತಿನ ಕೊರಗ, ಮಾವಿಲ, ಶಿವಳ್ಳಿ, ಕೊಂಕಣಿ ಭಾಷೆಗಳಡು ಸುಮಾರು 45 ಹಾಡುಗಳ ಸಂಯೋಜನೆ ಮಲ್ತದೆ. He has composed 45 songs in different languages. ಅತ್ತಂದೆ ಐಲೇಸ music channel ಮೂಲಕ ಡಿಜಿಟಲ್ ವೇದಿಕೆ ಸೃಷ್ಟಿ ಮಲ್ತದು ವಿಶ್ವದಾದ್ಯಂತ ಹಾಡುಗಳ ಪ್ರಸರಣ ಬೊಕ ಹಾಡುಗಾರರಿಗೆ ಮನ್ನಣೆ ಸಿಕ್ಕುಲಕ ಮಲ್ತದೆ. ಕವನ ಸಂಕಲನ ಬರೆಪುನೈಟು ಪುದರ್ ಮಲ್ತಿನ ಮುಗಲ್ನ ಕವನ ಸಂಕಲನಗಳು ಸುಳ್ಳು ಹೇಳಿದ ಸತ್ಯ ಬೊಕ ಮಣ್ಣ ಬಾಜನ. ಮುಗಲಿಗೆ ಸಂದಿನ ಪ್ರಶಸ್ತಿಗಳು ಹಲವಾರು. ಕರ್ನಾಟಕ ತುಳು ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕುವೆಂಪು ಕಲಾಶ್ರೀ ಪ್ರಶಸ್ತಿ, ಸಾಹಿತ್ಯ ಸಿರಿ ಪ್ರಶಸ್ತಿ, ನಮನ ಕವಿ ಪ್ರಶಸ್ತಿ ಮುಂತಾದಿನವು. ಅತ್ತಂದೆ ಗೌರವ ಪ್ರಶಸ್ತಿಗಳು ಮುಗಲ್ನ ಪಾಲಾತನು. ದಕ್ಷಿಣ ಕನ್ನಡ ಚುಟುಕು ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ ಸ್ಥಾನ, ಮೈಸೂರು ದಸರಾ ಕವಿಗೋಷ್ಠಿಡು ಮೂಜಿ ಬಾರಿ ಭಾಗವಹಿಸಿದರು. ಇಂತಹ ವ್ಯಕ್ತಿ ಎಂಕಲ್ನೊಟ್ಟುಗಿನಿ ಉಪ್ಪುನ ಎಂಕಲ್ನ ಭಾಗ್ಯ ಪನೊಲಿ.
ಮಾತ್ರೆಗ್ಲ ಸೊಲ್ಮೆಲು. ಮುಲ್ಪ ತುಳು ಪಾತೆರ್ನಗುಲು ಏತ್ ಜನ ಉಲ್ಲೆರ್ ಕೈ ದೆರ್ಪುಲೆ. So we proved that we are quality people, not quantity people. So, quality people, very humbly I am happy to say that minimum of 10 people at least Tulu speaking people are here. We are very happy, sir, to arranging this kind of multilinguistic program. ಎಂಕ್ ಮದರ್ ಟಂಗ್, ನಮಗೆ ಮದರ್ ಟಂಗ್ ಅಂತ ಅದರ ಬಗ್ಗೆ ಒಂದು ಎರಡು ವಾಕ್ಯ ಬರೀರಿ ಅಂತ ಹೇಳಿ ಒಂದು ಕ್ವಶನ್ ಇತ್ತು. Write two sentence about mother tongue ಅಂತ. ನನಗೆ ಅಲ್ಲಿ ಒಬ್ಬ ಹುಡುಗ ಬರ್ತಿರೋದು, ನಾವು ಬಹುಶಃ 6ನೇ ಕ್ಲಾಸಲ್ಲಿ ಇರುವಾಗ ಬರ್ತಿರೋದು ಇರಬೇಕು. ಅವರು ಬರ್ತಿರೋದು ಎರಡೇ ವಾಕ್ಯ, my mother tongue is red and it is too long.
ಸೊ ತಮಾಷೆಗೆ ನಾನು ಪಂಡೆ, and by birth we are Tuluvas. ಅಂಚಾದ್ ಯಾನ್ ತುಳು ಕನ್ನಡ ಆಯ್ನಾತ್ ಮಿಕ್ಸ್ ಮಲ್ತ್ ಮಲ್ತದ ಪಾತೆರಗ್ ಟ್ರೈ ಮಲ್ಪೆ. ತುಳುತ ಬಗ್ಗೆ ಜಾಸ್ತಿ ಪಾತೆರನಂಚಿನ ಅವಶ್ಯಕತೆ ದಾಲಜಿ. 2ನೇ ಶತಮಾನೋಡ್ದಿಂಚಿ we are very grateful to Tamil people. I think in second ಸೆಂಚುರಿಯಲ್ಲಿ ತಮಿಳ್ ಸಂಗಮ್ ಅನ್ನೋ ಒಂದು ಇದರಲ್ಲಿ ಸಾಹಿತ್ಯದಲ್ಲಿ ತುಳುವಿನ ಬಗ್ಗೆ ಅಲ್ಲಿ ತುಳುನಾಡು ಅನ್ನೋದನ್ನು ಮೆನ್ಷನ್ ಮಾಡಿದರು. ಸೊ ತುಳುನಾಡು ಅನ್ಪಿನ 2ನೇ ಶತಮಾನದಿಂಚಿಲ್ಲ ಉಂಡು ಅನ್ಪಿನ ಒಂಜಿ ಒಂಜಿ ದಾಖಲೆ ಅದು ಈ ತಮಿಳು ಸಂಗಮ ಉಂಡು. ಅಂಚನೆ ಆಳುಪರು ಅನ್ಪಿನ ಒಂಜಿ ಡೈನಸ್ಟಿ, ತುಳುವ ಡೈನಸ್ಟಿ ಕ್ರಿಸ್ತಪೂರ್ವ 2ನೇ ಶತಮಾನದ ಶುರುವಾದ 1400 ವರ್ಷ, 1400 years we are under Tuluva Alupa dynasty. So ಈ ಒಂದೆಲ್ಲ ಈ ದಾಖಲೆಯಲ್ಲಿ ನಂಗೆ ಒಂದೆಟ್ಟು ತಿಕ್ಕೊಂಡು ಶಾಸನ ತಿಕ್ಕೊಂಡು ಅಂಚನೆ ನಮ್ಮ ರಾಜವಂಶಲು ಈ ನಮ್ಮನ್ನು ನಾಳೊಂಬೈದಿನ ರೀತಿ ಇಲ್ಲ ನಂಗೆ ಅವೇನು ನಾಡು ಪತ್ತೆರ ಹಾಕೊಂಡು. ಅವೆಡ್ದು ಬೊಕ್ಕ ವಿಜಯನಗರ ಸಾಮ್ರಾಜ್ಯಡು ಕೃಷ್ಣದೇವರಾಯ ತುಳುವ ರಾಜ ಆದಿತ್ಯ ಅನ್ನೋದು ಪಂಡೆರಡಲ ಕೃಷ್ಣದೇವರಾಯನ ಭಾಷೆ ತುಳು ಭಾಷೆ ಆದಿತ್ತೀಜಿ, ಅವು ತೆಲುಗು ಬೊಕ್ಕ ಕನ್ನಡದ ರಾಜ್ಯ ಭಾಷೆ ಅದು. ಅಂಚಾದು ಕಡೆಕ್ಲ ಒಂಜಿ ತುಳುಕು ಒಂಜಿ ರಾಜ್ಯಾಶ್ರಯ ಅನ್ಪಿನ ಒಲ್ಲ ತಿಕ್ಕದಿನಜ್ಜಿ. ಅಲ್ಪ ಡೈನಾಸ್ಟಿ ತಿಕ್ಕಂಡಲ್ಲ ಅಲ್ಪ ಅವು ಒಂಜಿ ವಿಶೇಷವಾದ ಸ್ಥಾನಮಾನಲೇನು ಗೆತೊಂದುಜಿ ಇನ್ಪಿನ ಸತ್ಯ. ಅವೆಡ್ದು ಬೊಕ್ಕ ಬತ್ತಿನಗಲು ಸುಲ್ತಾನರು, ಟಿಪ್ಪು ಸುಲ್ತಾನ್, ಹೈದರಾಲಿ, ಅವೆಡ್ದು ಬೊಕ್ಕ ಬ್ರಿಟಿಷರು ಬತ್ತೇರು. ಇವರೆಲ್ಲರ ನಡುವೆ ನಾವು ನಮ್ಮ ಅಸ್ತಿತ್ವವನ್ನು ಕಾಯ್ದುಕೊಳ್ಳಲಿಕ್ಕೆ ತುಂಬ ಕಷ್ಟಪಡಬೇಕಾಯಿತು. ಅದರ ನಂತರ ಆಗಿರೋದಂತೂ ರಾಜ್ಯ ಭಾಷಾವಾರು ಪ್ರಾಂತ್ಯ ಆದಾಗ ನಮ್ಮನ್ನು ತುಳು ನಾಡು ಅನ್ನೋದನ್ನು ಒಂದು ಸ್ವಲ್ಪ ಭಾಗ ಕೇರಳಕ್ಕೆ, ಇನ್ನು ಸ್ವಲ್ಪ ಭಾಗ ಕರ್ನಾಟಕಕ್ಕೆ ಹಂಚಿ ಅದಕ್ಕೆ ಅಸ್ತಿತ್ವಕ್ಕೆ ಕಷ್ಟ ಆಗುವ ರೀತಿಯಲ್ಲಿ ಒಂದು ವ್ಯವಸ್ಥೆ ಆಯಿತು. ಬಹುಶಃ ಅದು ನಮ್ಮ ದುರದೃಷ್ಟ. ಅದನ್ನು ನಾವು ಏನು ಇವತ್ತು ಅದನ್ನು ದೂರ್ತಾ ಕೂತ್ಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ. ಆದರೂ ಎಲ್ಲ ಅಡೆತಡೆಗಳ ನಡುವೆ ಕೂಡ ತುಳು ಭಾಷೆ ತನ್ನ ಅಸ್ತಿತ್ವವನ್ನು ಉಳಿಸಿಕೊಂಡಿದೆ ಅಂತ ಆದರೆ that is because of its culture. ಆ ಕಲ್ಚರ್ನ ಬಗ್ಗೆ ಮಾತ್ರ ನಾನು ಇವತ್ತು ಜಾಸ್ತಿ ಮಾತಾಡಲಿಕ್ಕೆ ಇಷ್ಟಪಡ್ತೇನೆ. ಅವರು ಹೇಳಿದರು ತೆಲುಗು ಭಾಷೆ ಸ್ವೀಟ್ ಲ್ಯಾಂಗ್ವೇಜ್ ಅಂತ, ಕನ್ನಡ ಸುವಾಸನೆ ಕಸ್ತೂರಿ ಅಂತ ಹೇಳಿ. ಹಾಗೆ ತುಳುಗೂ ಒಂದು ಅರ್ಥ ಇದೆ, ತುಳು ಮೀನ್ಸ್ ಸಾಫ್ಟ್ ಅಂತ, ಸಾಫ್ಟ್ ಲ್ಯಾಂಗ್ವೇಜ್ ಆಫ್ ಕರ್ನಾಟಕ ಅಂತ The Tulu language. ನಮ್ಮಲ್ಲಿ ಹಲಸಿನ ಹಣ್ಣು ಬರುತ್ತೆ, ತುಳು ತಗಲಿ ಗೊತ್ತುಂಟು ಹಲಸಿನ ಹಣ್ಣು. There are two types of jackfruit. One is very soft, you can open it by your hand. That is called as Tulu. Tuluve means a soft spoken person. And I think most of the people experienced it. If your friends are Tuluvas, definitely ಖಂಡಿತ ಅಲ್ಲ ತುಳು ಏತು ಸಾಫ್ಟ್ ಅನ್ಪಿನೇನು ನಮ್ಮ ಅಲ್ಪ ಅಲ್ಪ ಹೊತ್ತು ಪ್ರೂವ್ ಮಲ್ತು ತೋಜದ. ವಿಸ್ತೀರ್ಣದ ದೃಷ್ಟಿಯಲ್ಲಿ ಪತ್ತಂಡಲ Goa is 3,702 square kilometers and Sikkim is 7,096 square meters with the 6.11 lakh people, and Goa is 14.59 lakh people. But this Tulunadu is 8,441 square meters with 55 lakhs of people speaking Tulu. The problem is we could not get a state. Because of that we are suffering now. So now we are requesting our state government at least make Tulu as the second language, because 55 lakhs, 55 lakh ಜನ ತುಳು ಮಾತಾಡ್ತಾರೆ ಅನ್ನೋದು it is a census number, but it is not 55 lakhs. ಈ ಜನ ನಮ್ಮ ತುಳುವ ನಾಡಿನ ಜನ ಏನಾಗಿದ್ದಾರೆ ಅಂದರೆ, because of two things, maybe the Malayalis also, because of employment problem, and the Tuluva people is because of the Land Reform Act, they migrated to other states as well as other countries. ಈ ಸೆನ್ಸಸ್ ಅನ್ನೋದು ಇದೆಯಲ್ಲ, ಬರೇ ದೇಶದೊಳಗಿನ ಸೆನ್ಸಸ್. ಇದು ಗಲ್ಫ್ ಕಂಟ್ರಿಗೆ ಬಂದರೆ, ಯುರೋಪಿಗೆ ಬಂದರೆ, ಅಮೇರಿಕಕ್ಕೆ ಬಂದರೆ, more than 30 lakh people are staying in these countries and are not counted here. So finally ನಾವು ಒಂದು ಕನ್ಕ್ಲೂಷನ್ಗೆ ಬರೋದೇನು ಅಂತ ಹೇಳಿದರೆ, 1 ಕೋಟಿಯಷ್ಟು ಜನ ತುಳುವನ್ನು ಮಾತಾಡುವವರು ಈ ಪ್ರಪಂಚದಲ್ಲಿ ಇದ್ದಾರೆ without a state. That is the what pain we are undergoing ನಾವು. So more than that, ಇನ್ನೊಂದು ವಿಷಯ ಇದೆ. ಕನ್ನಡದಲ್ಲಿ ಕನ್ನಡಕ್ಕೊಬ್ಬರು ಡಿಕ್ಷನರಿ ಕೊಟ್ಟಿರ್ತಾರೆ, ಅವ್ರ ಹೆಸರು ಗೊತ್ತಿದೆಯಾ ನಿಮಗೆ? ಕಿಟ್ಟಲ್. ಸೊ ಇವರು ಡುಂಡಿರಾಜ್ ಅವರು ತುಂಬ ಚೆನ್ನಾಗಿ ಹೇಳ್ತಾರೆ, ಕನ್ನಡಕ್ಕೆ ಕನ್ನಡದವರು ಅಂಥದ್ದೇನು ಕೊಟ್ಟಿಲ್ಲ, ಕೊಟ್ಟಿದ್ದೆಲ್ಲ ಕಿಟ್ಟೆಲ್ಲ ಅಂತ. ಬಟ್ ಇಲ್ಲಿ ಏನಾಗಿದೆ ಗೊತ್ತಾ, ಕನ್ನಡಕ್ಕೆ ಒಂದು ಡಿಕ್ಷನರಿ ಕೊಟ್ಟಿದೆ ಅಂತ ಹೇಳ್ತಾರೆ. ಬಟ್ ಕಿಟ್ಟೆಲ್ಲ 1889ರಲ್ಲಿ ಕನ್ನಡಕ್ಕೆ ಒಂದು ಡಿಕ್ಷನರಿ ಕೊಡುವ ಮೊದಲು 1886ಅಲ್ಲಿ ಮತ್ತು 1888ಅಲ್ಲಿ ಎರಡು ಡಿಕ್ಷನರಿಗಳನ್ನು ತುಳುವಿಗೆ ರೆವರೆಂಡ್ ಮ್ಯಾನರ್ ಆಲ್ರೆಡಿ ಕೊಟ್ಟಿದ್ದರು. ಸೊ ಈ ರಾಜ್ಯ ಕರ್ನಾಟಕ ರಾಜ್ಯದಲ್ಲಿ ಒಬ್ಬ ವಿದೇಶಿಗರು ಡಿಕ್ಷನರಿ ಕೊಟ್ಟಿರುವ ಎರಡು ಲ್ಯಾಂಗ್ವೇಜ್ಗಳು, ಒಂದು ತುಳು, ತುಳುವಿಗೆ ವಾಲ್ಯೂಮ್ 1, ವಾಲ್ಯೂಮ್ 2 ಎರಡು ಡಿಕ್ಷನರಿಗಳನ್ನು ರೆವರೆಂಡ್ ಮ್ಯಾನರ್ ಕೊಟ್ಟಿದ್ದಾರೆ. ಅದರ ನಂತರ 89ರಲ್ಲಿ ಕೊಟ್ಟಿರೋದು ಕಿಟ್ಟೆಲ್ಲ. ಸೊ ಮೂರು ಡಿಕ್ಷನರಿಗಳು ವಿದೇಶಿಗರಿಂದ ಕರ್ನಾಟಕಕ್ಕೆ ಸಿಕ್ಕಿದೆ. ಅದರಲ್ಲಿ ಎರಡು ತುಳುವಿಗೆ, ಒಂದು ಕನ್ನಡಕ್ಕೆ. ಅದರ ನಂತರ ಏನು ಹೇಳಬೇಕಂತ ಹೇಳಿದರೆ, ಈ ಮೂರೂ ಡಿಕ್ಷನರಿಗಳನ್ನು ಪ್ರಿಂಟ್ ಮಾಡಿ ಪಬ್ಲಿಷ್ ಮಾಡಿದ್ದು ಬಾಸೆಲ್ ಮಿಷನ್ ಎಲ್ಲಿದೆ ಅಂದರೆ ಅದು ಮಂಗಳೂರಲ್ಲಿದೆ. ಸೊ ಈ ಕೊಡುಗೆಗಳನ್ನು ಕರ್ನಾಟಕಕ್ಕೆ ಕೊಟ್ಟಿರುವುದೇ ತುಳುನಾಡು. ಹಾಗಾಗಿ ತುಳು ಅನ್ನೋದು ಇದೆಯಲ್ಲ ಪಂಚದ್ರಾವಿಡ ಭಾಷೆಗಳಲ್ಲಿ. ಅಗೈನ್ ನಾನು ಅಣ್ಣಾದೊರೈ ಮತ್ತು ಕರುಣಾನಿಧಿಯವರನ್ನು ನೆನೆಸ್ಕೋಬೇಕು ಇಲ್ಲಿ. ನನಗೆ ಆಶ್ಚರ್ಯ ಆದ್ದು ಅಂತ ಹೇಳಿದರೆ, ಸರ್ ಡಿಲ್ಲಿ ಬಾಬು ಅಂತ ಯಾಕೆ ಹೆಸರು ನಿಮ್ಮದು ಅಂತ ನನಗೆ ಆಶ್ಚರ್ಯ. ತಮಿಳು ಮಾತಾಡ್ತಾ ಡಿಲ್ಲಿ ಬಾಬು ಅಂತ ಅವ್ರ ಹೆಸರು ಇಟ್ಕೊಂಡಿದ್ದಾರೆ. ನಾನು ಇಲ್ಲಿ ತುಳುವಿನ ಬಗ್ಗೆ ಜಾಸ್ತಿ ಮಾತಾಡಲಿಕ್ಕೆ ಹೋಗಲ್ಲ, ಅದರ ಹಿಸ್ಟ್ರಿ ಬಗ್ಗೆ ಮಾತಾಡಲಿಕ್ಕೆ ಹೋಗಲ್ಲ, ಬಟ್ ಅದರ ಕಲ್ಚರ್ ಬಗ್ಗೆ ಒಂದು ಎರಡು ಮೂರು ವಿಷಯಗಳನ್ನು ಹೇಳ್ತೇನೆ. ದೈವ ಭಾಷೆ 1956ರಲ್ಲಿ ಅಣ್ಣಾದೊರೈಯವರು ಪಾರ್ಲಿಮೆಂಟಲ್ಲಿ ಒಂದು ಮಾತು ಹೇಳ್ತಾರೆ, ತುಳು ಒಂದು ದೈವ ಭಾಷೆ, ತುಳು ಪನ್ಪಿನ ದೈವ ಭಾಷೆ, Tamil is inspired by Tulu ಅಂತ ಅಣ್ಣಾದೊರೈಯವರು 1956ರಲ್ಲಿ ಇದನ್ನು ಪಾರ್ಲಿಮೆಂಟಲ್ಲಿ ಹೇಳ್ತಾರೆ. ಅದಾದ ನಂತರ ಈ ಅಲ್ಸೂರ್ ಹತ್ರ ಒಂದು ತಿರುವಳ್ಳುವರ್ ಪ್ರತಿಮೆ ಉದ್ಘಾಟನೆ ಆಗುತ್ತೆ. ಆ ಸಂದರ್ಭದಲ್ಲಿ ಕರುಣಾನಿಧಿಯವರು ಬರ್ತಾರೆ. ಕರುಣಾನಿಧಿಯವರು ಬಂದುಬಿಟ್ಟು ಪಂಚದ್ರಾವಿಡ ಭಾಷೆಗಳಲ್ಲಿ ಹೇಳುವಾಗ ಕನ್ನಡ, ತೆಲುಗು, ತಮಿಳು, ಮಲಯಾಳಮ್ಮು ಅಂತ ಹೇಳಿ ತುಳು ಕೂಡ ಪಂಚದ್ರಾವಿಡ ಭಾಷೆಯ ಮೊದಲ ಭಾಷೆ ಅಂತ ಹೇಳ್ತಾರೆ. ಸೊ ತುಳುವಿಗೂ ದ್ರಾವಿಡ ಭಾಷೆಯಲ್ಲಿ ಏನೆಲ್ಲ ಸ್ಥಾನಮಾನ ಸಿಗಬೇಕಿತ್ತು ಅದೆಲ್ಲ ಸಿಗಬೇಕಿತ್ತು. ನಾನಿಲ್ಲಿ ಅಣ್ಣಾದೊರೈಯವರ ದೈವ ಭಾಷೆಯ ಬಗ್ಗೆ ಒಂದೆರಡು ಮಾತು ಹೇಳಬೇಕು. ಯಾಕಂತ ಹೇಳಿದರೆ ಈ ತುಳು ಕಲ್ಚರ್ ಅನ್ನೋದು worship culture is very different. ನಾವು ಇಲ್ಲಿ ಎಲ್ಲಾದರೂ ಒಂದು ದೇವಸ್ಥಾನಕ್ಕೆ ಹೋದರೆ ಅಲ್ಲಿ ನಮಗೆ ಪ್ರಾರ್ಥನೆ ಮಾಡಲಿಕ್ಕೆ ಒಂದೇ ಅವಕಾಶ ಇರೋದು. ನಾವು ನಮ್ಮ ಪ್ರಾರ್ಥನೆಯನ್ನು ನಮ್ಮಷ್ಟಕ್ಕೆ ನಾವು ಮಾಡ್ಕೋಬೇಕು. ದೇವರು ಅದಕ್ಕೆ ನಿಮಗೆ ಉತ್ತರ ಕೊಡೋದಿಲ್ಲ. ದೇವರು ಅದನ್ನು ಕೇಳ್ಕೊಳ್ತಾನೆ, ಫುಲ್ಫಿಲ್ ಮಾಡ್ತಾನೆ, ಅಥವಾ ಅದರ ಬಗ್ಗೆ ನಿಮಗೆ ಏನು ಕೊಡಬೇಕು ಅದನ್ನು ಕೊಡ್ಬೋದು. ಇಲ್ಲಿ ನಮ್ಮ ತುಳುನಾಡಲ್ಲಿ ದೈವ ಅಂತ ಒಂದಿದೆ. ಆ ದೈವ ನಿಮ್ಮ ಪ್ರೇಯರನ್ನು ಕೇಳುತ್ತದೆ. ಕೇಳಿಬಿಟ್ಟು ಅದಕ್ಕೆ ಬೇಕಾದಂತಹ ಒಂದು ಸಲಹೆಯನ್ನು ಅಥವಾ ಒಂದು ಸೊಲ್ಯೂಷನನ್ನು ಅದೇ ಸ್ಥಳದಲ್ಲಿ ಕೊಡುತ್ತೆ.
ಈ ಒಂದು ಡೈರೆಕ್ಟ್ ಡೈಲಾಗ್ ಸಿಸ್ಟಮ್ ಅಂತ ಏನಾದರೂ ಇದ್ದರೆ, ಭಕ್ತ ಮತ್ತು ದೇವರಲ್ಲಿ ಡೈರೆಕ್ಟ್ ಡೈಲಾಗ್ ಸಿಸ್ಟಮ್ ಅಂತ ಇರುವುದು ತುಳುನಾಡಲ್ಲಿ ಮಾತ್ರ. ಎಷ್ಟು ಚೆನ್ನಾಗಿ ದೈವ, ನೀವು ಕಾಂತಾರವನ್ನು ನೋಡಿರ್ತೀರಿ. ಕಾಂತಾರದಲ್ಲಿ ಒಂದು ಅವನು ಬಂದು ದೈವದಲ್ಲಿ ಕೇಳ್ತಾನೆ, ನನಗೆ ನನ್ನ ಹಿರಿಯರ ಜಾಗ ವಾಪಸ್ ಕೊಡು ಅಂತ ಹೇಳಿ. ಆವಾಗ ಅದಕ್ಕೆ ಒಂದು ಉತ್ತರ ಕೊಡುತ್ತೆ ಅದು. ಈ ದೈವಕ್ಕೆ ಎಷ್ಟೆಲ್ಲ ಒಂದು ಜವಾಬ್ದಾರಿ ಇದೆ ಅಂತ ಹೇಳಿದರೆ, ಅದು ಇಡೀ ಕುಟುಂಬವನ್ನು ಕೇಳುತ್ತೆ. ಈ joint family is because of our ದೈವ ವರ್ಷಿಪ್ ಸಿಸ್ಟಮ್ ಇರುವುದರಿಂದ ನಮ್ಮಲ್ಲಿ ಈ ಜಾಯಿಂಟ್ ಫ್ಯಾಮಿಲಿಗಳು ಇನ್ನೂ ಉಳ್ಕೊಂಡಿದ್ದೇವೆ. ಅದು ಕೇಳುತ್ತೆ ಅಲ್ಲಿ, ನಿನ್ನಲ್ಲಿ ಈ ಪೂಜೆ ಮಾಡುವ ಸಂದರ್ಭದಲ್ಲಿ ನಿನ್ನ ಇಡೀ ಕುಟುಂಬದವರು ಬಂದಿದ್ದಾರಾ, ಬಂದಿಲ್ಲ ಅಂತ ಹೇಳಿದರೆ ಯಾಕೆ ಬರಲಿಲ್ಲ, ಬಂದಿಲ್ಲ ಅಂದರೆ ಅವರಿಗೆ ಹೋಗಿ ಹೇಳಿ ನೆಕ್ಸ್ಟ್ ಟೈಮ್ ಆದರೂ ನೀನು ಬರಲೇಬೇಕು. ಅದನ್ನು ಎಷ್ಟು ಚೆನ್ನಾಗಿ ಹೇಳುತ್ತೆ ಅಂತ ಹೇಳಿದರೆ, ಅದು ಬರೇ ಕುಟುಂಬವನ್ನು ಮಾತ್ರ ಅಲ್ಲ, ಈವನ್ ಹೊರಗಡೆ ಇಡೀ ಈ ಗ್ರಾಮದಲ್ಲಿ ಎಷ್ಟು ಜನ ಇರ್ತಾರೆ ಅವರನ್ನೆಲ್ಲ ಅದು ಕರೆದು ಕೇಳುತ್ತೆ. ಆ ಒಂದು ನುಡಿಗಟ್ಟು ಅಂತ ಯಾವುದನ್ನು ಹೇಳ್ತಾರೋ, ಮದಿಪು ಅಂತ ಯಾವುದು ಇರುತ್ತೋ ಅದನ್ನು ನಾನು ಓದಿ ಹೇಳ್ತೇನೆ ನಿಮ್ಮ ಎದುರುಗಡೆ. ಅದು ಬ್ರಾಹ್ಮಣರನ್ನು, ಮೇಲ್ಜಾತಿಯವರನ್ನು, ಕೆಳಜಾತಿಯವರನ್ನು ಎಲ್ಲರನ್ನು ಕೇಳಿ, ನೀವು ಬಂದಿದ್ದೀರಾ ಇಲ್ವಾ ನನ್ನ ವರ್ಷಿಪಿಗೆ, ನಿಮ್ಮ ಸಮಸ್ಯೆಗಳನ್ನು ನನ್ನಲ್ಲಿ ಹೇಳ್ಕೊಳ್ಳಿಕ್ಕೆ ನೀವು ಬಂದಿದ್ದೀರಾ ಇಲ್ವಾ ಅನ್ನೋದನ್ನು ಕೇಳುತ್ತೆ. ಅದನ್ನು ನಾನು ಈ ನಂದು ಒಂದೇ ಪುಸ್ತಕ ನಾನು ಬರೆದಿರೋದು, ಅದಕ್ಕೆ ಅಕಾಡೆಮಿ ಅವಾರ್ಡು ಕೂಡ ಬಂದಿದೆ, ಅದನ್ನು ನಾನು ಇಟ್ಕೊಂಡಿದ್ದೇನೆ. ಅದು ಕೇಳುತ್ತೆ, ಅದು ಬಾರೆ ಬೈಲ ತಂತ್ರಿಲು, ದೇರ ಬೈಲ ಭಟ್ರು, ಗುತ್ತಿನಾರು ಅತ್ತಾರು, ಅರೆಜಾತಿ ಪರಜಾತಿ ಅನ್ಯ ಜಾತಿ ಮಾತಿರೆಲ್ಲ ಲೆತ್ತೊಂದು ಲೋಪ ಬರಂದೆ ಕಾಪು ಎಂದು ಅಭಯ ಕೊರ್ಪೆ. ನಿಮ್ಮನ್ನೆಲ್ಲ ಕರೆಸಿಬಿಟ್ಟು ನಿಮ್ಗೆ ಏನಾದರೂ ತೊಂದರೆ ಆದರೆ ಅದಕ್ಕೆ ಜವಾಬ್ದಾರಿ ನಾನು ಅಂತ ಹೇಳಿ ನಾನು ನಿಮಗೆ ಅಭಯ ಕೊಡ್ತೇನೆ ಅಂತ ಹೇಳಿ ಮುಂದೆ ಕೇಳುತ್ತೆ. ಒಬ್ಬನನ್ನು ಕರೆದಿದ್ದೇನೆ, ಒಬ್ಬನನ್ನು ಕರೆದಿಲ್ಲ. ಒರಿಯನ್ ಲೆತ್ತೆ, ಒರಿಯನ್ ಲೆತ್ತಿಜಿ, ಒರಿಯಗ ಅಂದಂದು ಒರಿಯಗ ಅತ್ತಂದು, ಇತ್ತಿನಾಯನು ಬತ್ತಿನಾಯನು ಲೆತ್ತಕೇನುಜಿ ಬಂದು ಕುಂದು ಬರಾಂದಿ ಲಕ್ಕ ನಿಗಲ ನಡೆಯನ್ನ ಸತ್ಯದ ನಡೆಟು ಉಪ್ಪುಂಡು ಅಂತ ಹೇಳುತ್ತೆ. ನಿಮಗೆ ಯಾರಿಗಾದರೂ ತೊಂದರೆ ಆದರೆ ಅದನ್ನು ನಾನು ಕೇಳಲಿಲ್ಲ ಅಂತ ಯಾವತ್ತೂ ಹೇಳಬೇಡಿ. ನಿಮ್ಮ ಪ್ರತಿ ನಡೆಯೂ ನನ್ನ ದೇಹದಲ್ಲಿ ಇರುತ್ತೆ, ನನ್ನ ದೃಷ್ಟಿಯಲ್ಲಿ ಅದು ಕಾಣ್ತಾ ಇರುತ್ತೆ, ನಿಮ್ಮ ಪ್ರತಿಯೊಂದಕ್ಕೂ ನಾನು ಅಭಯ ಕೊಡ್ತಾ ಇರ್ತೇನೆ ಅಂತೇಳಿ. ಹೀಗಾಗಿ ಏನಾಗಿದೆ ಅಂತ ಹೇಳಿದ್ರೆ, it is A psychological. ಇದು ನಿಮಗೆ ಯಾವುದೇ ಕೆಲಸ ಮಾಡುವಾಗ ನಾನು ದೈವದ ಹತ್ರ ಹೋಗಿ ಕೇಳಿದ ಕೂಡಲೇ ಅದು ಹೇಳುತ್ತೆ, ನಾನಿದ್ದೇನೆ ನೀನು ಮುಂದುವರಿ ಅಂತ. This is a psychological, ಇದು ನಾರ್ಮಲ್ ಇದು ಅಲ್ವಾ? ಯಾರಾದರೂ ನಿಮ್ಗೆ ಗೊತ್ತಿರುತ್ತೆ, ಒಂದು ನಾಯಿ ಯಜಮಾನ ಇದ್ದರೆ ಅದು ಜಾಸ್ತಿ ಬೊಗಳುತ್ತೆ. ಯಾಕೆ ಅಂತ ಹೇಳಿದರೆ ಅವನ ಹಿಂದುಗಡೆ ಅವನನ್ನು ಕಾಯುವವನು ಇದ್ದಾನೆ ಅಂತ. ಇಂತಹ ಒಂದು ವಿಶೇಷ ಕಲ್ಚರನ್ನು ಕೊಟ್ಟಂಥ ಸಂಸ್ಕೃತಿ ತುಳುನಾಡಿಂದ ಬರುತ್ತೆ. ನಾನು ಒಂದು ಸಣ್ಣ ಒಂದು, ನಾವು ಯಾವುದಾದ್ರೂ ಕೆಲಸಗಳನ್ನು ಮಾಡುವಾಗ ನಮಗೆ ಅಡೆತಡೆಗಳು ಬರುತ್ತೆ, ಆದರೆ ಅದನ್ನೆಲ್ಲ ಮೀರಿ ನಾವು ಮುಂದುವರಿಬೇಕು ಅನ್ನೋದಕ್ಕೆ ಒಂದು ಸಣ್ಣ 2 ನಿಮಿಷದ ಕತೆ ಹೇಳ್ಕೊಂಡು ನನ್ನ ಮಾತನ್ನು ಮುಗಿಸ್ತೇನೆ. ಒಂದು ಸಮುದ್ರಕ್ಕೆ ಹಕ್ಕಿಯ ಮರಿಗಳು ಬೀಳುತ್ತೆ. ಒಂದು ಹಕ್ಕಿಯ ಮರಿ ಬೀಳುತ್ತೆ. ನೀವು ಕೇಳಿರ್ತೀರ ಅದೇ ಕಥೆನ. ಈ ಹಕ್ಕಿ ಮರಿಯನ್ನು ಬಿದ್ದಾಗ ತಾಯಿ ಹೋಗಿ ಆ ಸಮುದ್ರದ ನೀರನ್ನು ಖಾಲಿ ಮಾಡಲಿಕ್ಕೆ ಕೊಕ್ಕಿಂದ ಅದನ್ನು ನೀರು ತಗೊಂಬಂದು ಹೊರಗಡೆ ಆಗುತ್ತೆ. ಆವಾಗ ಇನ್ನೊಂದು ಹಕ್ಕಿ ಬಂದು ಕೇಳುತ್ತಂತೆ, ಏನು ಮಾಡ್ತಾ ಇದ್ದೀ ಅಂತ. ನನ್ನ ಮರಿ ಸಮುದ್ರಕ್ಕೆ ಬಿದ್ದಿದೆ, ಅದನ್ನು ರಕ್ಷಣೆ ಮಾಡಲಿಕ್ಕೋಸ್ಕರ ನಾನು ಸಮುದ್ರದ ನೀರನ್ನು ಖಾಲಿ ಮಾಡ್ತಾ ಇದ್ದೇನೆ ಅಂತ. ಆವಾಗ ಹಕ್ಕಿ ಹೇಳುತ್ತೆ, ಇದು ಆಗುದಾ, ಇದು ಆಗುದು ಹೋಗುದಾ, ಸುಮ್ಮನೆ ಈ ವ್ಯರ್ಥ ಪ್ರಯತ್ನ ಮಾಡಬೇಡ ಅಂತ. ಆವಾಗ ಹಕ್ಕಿ ಹೇಳುತ್ತೆ, ನೀನು ನನಗೆ ಸಲಹೆ ಕೊಡಬೇಡ, ಸಾಧ್ಯ ಆದರೆ ನನಗೆ ಸಹಾಯ ಮಾಡು ಅಂತ. ಇನ್ನೇನು ಮಾಡುವಾಗಿಲ್ಲ, ಸಹಾಯ ಮಾಡುತ್ತೆ. ಮತ್ತೊಂದು ಹಕ್ಕಿ ಬರುತ್ತೆ, ಆವಾಗಲೂ ಇದೇ ರಿಪೀಟ್ ಆಗುತ್ತೆ. ಪ್ರತಿ ಸಾರಿ ಬಂದಾಗ ಹಕ್ಕಿಗಳು ಸಲಹೆ ಬೇಡ, ಸಹಾಯ ಮಾಡೋದಾದರೆ ಮಾಡು ಅಂತ ಹೇಳಿ. ಕೊನೆಗೆ ಅಲ್ಲಿ ಸಾವಿರ ಹಕ್ಕಿಗಳಾಗುತ್ತೆ, ಲಕ್ಷ ಹಕ್ಕಿಗಳಾಗುತ್ತೆ. ಅಷ್ಟರಲ್ಲಿ ಒಂದು ಮಿರಾಕಲ್ ನಡೆಯುತ್ತೆ. ಈ ಲಕ್ಷ ಹಕ್ಕಿಗಳು ನೀರನ್ನು ಖಾಲಿ ಮಾಡುವುದನ್ನು ಗರುಡ ನೋಡುತ್ತೆ. ಆ ಗರುಡ ಬಂದ್ಬಿಟ್ಟು ಇದು ಈ ಹಕ್ಕಿಗಳ ಹತ್ರ ಅದೇ ರೀತಿ ಕೇಳುತ್ತೆ. ಆವಾಗ ಈ ಹಕ್ಕಿಗಳು ಹೇಳ್ತವೆ, ಸಲಹೆ ಬೇಡ, ಸಹಾಯ ಮಾಡೋದಾದರೆ ಮಾಡು ಅಂತ ಹೇಳಿ. ಈ ಗರುಡ ಸಹಾಯ ಮಾಡಲಿಕ್ಕೆ ನಿಂತ್ಕೊಳ್ಳುತ್ತೆ. ಅಷ್ಟರಲ್ಲಿ ವಿಷ್ಣು ಅದರ ಸಂಚಾರಕ್ಕೆ ಹೊರಡುವಾಗ ಗರುಡ ಎಲ್ಲಿ ಅಂತ ಹುಡುಕಿದರೆ ಗರುಡ ಇಲ್ಲಿ ಈ ನೀರು ಖಾಲಿ ಮಾಡೋದು ಗೊತ್ತಾಗುತ್ತೆ. ವಿಷ್ಣು ಬಂದು ಕೇಳ್ತಾನೆ, ಏನು ಮಾಡ್ತಾ ಇದ್ದೀರಿ ಅಂತ. ನಾವು ನೀರು ಖಾಲಿ ಮಾಡ್ತಾ ಇದ್ದೀವಿ, ನಮ್ಮ ಮರಿ ಒಳಗಡೆ ಇದೆ, ಅದನ್ನು ರಕ್ಷಣೆ ಮಾಡಬೇಕು. ಆವಾಗ ವಿಷ್ಣು ಹೇಳ್ತಾನೆ, ಇದೆಲ್ಲ ಆಗುದು ಹೋಗುದಾ, ಇದೆಲ್ಲ ಪ್ರಯೋಜನ ಇಲ್ಲ. ಆವಾಗ ಎಲ್ಲ ಹಕ್ಕಿಗಳು ಏನು ಹೇಳ್ತವೆ, ಸಲಹೆ ಬೇಡ, ಮಾಡೋದಾದರೆ ಸಹಾಯ ಮಾಡು ಅಂತ. ವಿಷ್ಣು ಒಂದು ಪಾತ್ರೆ ಇಟ್ಕೊಂಡು ನೀರು ಖಾಲಿ ಮಾಡಲಿಕ್ಕೆ ಆರಂಭಿಸ್ತಾನೆ. ಆವಾಗ ಸಮುದ್ರ ರಾಜನಿಗೆ ಗೊತ್ತಾಗತ್ತೆ ಅದು, ಓ ವಿಷ್ಣು ಏನಾದರೂ ನೀರು ಖಾಲಿ ಮಾಡಲಿಕ್ಕೆ ಆರಂಭಿಸಿದರೆ ನೀರು ಖಾಲಿ ಆಗೋದು ಗ್ಯಾರಂಟಿ. ಅವನು ಓಡಿ ಬರ್ತಾನೆ, ಏನು ಸಮಸ್ಯೆ ಅಂತ ಕೇಳಿದಾಗ ವಿಷ್ಣು ಹೇಳ್ತಾನೆ, ನಮ್ಮ ಮರಿ ನಿನ್ನ ಆಳದಲ್ಲಿ ಇದೆ, ಅದನ್ನು ನಮಗೆ ವಾಪಸ್ ಪಡಿಬೇಕು, ನೀರು ಖಾಲಿ ಮಾಡ್ತಾ ಇದ್ದೇವೆ. ಅವಾಗ ಅವನು ಓಡಿ ಹೋಗಿ ಆ ಮರಿಯನ್ನು ತಂದು ವಿಷ್ಣುವಿನ ಕೈಗೆ ಒಪ್ಪಿಸಿ ಹೇಳ್ತಾನಂತೆ, ದಯವಿಟ್ಟು ಇಲ್ಲಿಗೆ ನಿಲ್ಲಿಸಿ ಅಂತ. ಹಾಗಾಗಿ ನಾವು ಯಾವುದೇ ಕೆಲಸ ಮಾಡುವಾಗ ನಮಗೆ ಇದಾಗುವುದಿಲ್ಲ, ಇದು ಪ್ರಯೋಜನ ಇಲ್ಲ, ನಿಲ್ಲಿಸಿ ಅಂತ ಹೇಳುವವರು ತುಂಬ ಜನ ಬರ್ಬೋದು. ಆದರೆ ನಾವು ಒಂದೇ ನೇರ ಒಂದು ಇದು ಇಟ್ಕೊಂಡ್ಬಿಟ್ಟು ನಮ್ಮ ಪ್ರಯತ್ನವನ್ನು ಮುಂದುವರಿಸುವ ಮೂಲಕ ಸಲಹೆ ಬೇಡ, ಏನಾದರೂ ಇದ್ದರೆ ಸಹಾಯ ಮಾಡಿ, ನಮ್ಮ ಭಾಷೆಯನ್ನು ನಾವು ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತೇವೆ ಅಂತ ನನ್ನ ಮಾತನ್ನು ಮುಗಿಸ್ತೇನೆ.